ನೋಡಿ, ಆ ವಚನ ಏನು ಸ್ವಾಮೀಜಿ ಕೋಟ್ ಮಾಡಿದ್ರು ಮತ್ತು ಒಂದು ಪತ್ರದಲ್ಲಿ ಇದೆ ಅಲ್ಲ, ಅದು ಅತ್ಯಂತ ಗೊಂದಲಮಯವಾದ ವಚನ ಇದೆ. ಅದು ಷಟ್ಸ್ಥಲದಲ್ಲಿ ಇಲ್ಲ, ಷಟ್ಸ್ಥಲದ ವಚನ ಕಟ್ಟುಗಳಲ್ಲಿ ಇಲ್ಲ ಅದು. ಅದು ಇದ್ದಿದ್ದು ಈ ನಂತರದ ಬಿಡಿ ವಚನಗಳಿಂದ ಆಯ್ಕೆ ಮಾಡಿದ್ದು, ನಂತರದ ಇದರಲ್ಲಿ ಅದು ತಗೊಂಬಂದಿದ್ದಾರೆ. ಆ ಅಂದ್ರೆ ಷಟ್ಸ್ಥಲ ವಚನಗಳ ಕಟ್ಟುಗಳ ಅಲ್ಲದ ವಚನಗಳಲ್ಲಿ ಅದು ಬರ್ತದೆ. ಅದು ಎಷ್ಟು ಕನ್ಫ್ಯೂಷನ್ ಇದೆ ಅಂದ್ರೆ, ಬರೇ ಒಂದು ಸಾಲು ಹೇಳಿದ್ರೆ ಅರ್ಥ ಆಗೋದಿಲ್ಲ ನಿಮ್ಗೆ. ಈ ಒಂದೆರಡು ಸಾಲುಗಳನ್ನು ಓದಿ ಹೇಳ್ತೀನಿ, ಇದು ಅರ್ಥ ಆಗ್ತದೆ.
ಪ್ಲೀಸ್.
ಎನ್ನ ಬಂದ ಭವಂಗಳನ್ನು ಪರಿಹರಿಸಿ ಎನಗೆ ಭಕ್ತಿ ಘನವೆತ್ತಿ ತೋರಿ ಎನ್ನ ಹೊಂದಿದ ಶೈವ ಮಾರ್ಗಗಳನ್ನು ಅತಿಗಳೆದು ನಿಜ ವೀರ ಶೈವಾಚಾರವನರುಯಿ ತೋರಿ. ಇದರ ಅರ್ಥ ಏನು? ಶೈವ ಮಾರ್ಗಗಳನ್ನ ಅತಿಗಳೆದು ಅಂದಾಗ ಈ ವೀರಶೈವ ವೀರಶೈವ ಅನ್ನೋದು ಒಂದು ವ್ರತ, ಶೈವಗಳಲ್ಲಿ ಒಂದು ಭಾಗ, ಒಂದು ಪಾರ್ಟ್.
ಹ್ಮ್
ಈ ಸೆಂಟೆನ್ಸ್ ಎಷ್ಟು ಗೊಂದಲ ಇದೆ, ಇದು ಹೇಗ್ ಮಾಡಿದ್ರು, ಯಾರ್ ಮಾಡಿದ್ರು, ಯಾವ ಕಾಲದಲ್ಲಿ ಮಾಡಿದ್ರು, ಹೆಚ್ಚಿನ ವಚನಗಳಲ್ಲಿ ಇದು ಈ ತರ ಯಾಕೆ ಬಂತು ಅನ್ನೋದು ಯೋಚನೆ ಮಾಡಕ್ಕಲ್ಲ.
ಹ್ಮ್ ಹ್ಮ್
ನೋಡಿ ಸರಿಯಾಗಿ, ಎನ್ನ ಬಂದ್ ಎನ್ನ ಬಂದ ಭವಂಗಳನ್ನು ಪರಿಹರಿಸಿ ಎನಗೆ ಭಕ್ತಿ ಗಣವ ನೆತ್ತಿ ತೋರಿ ಎನ್ನ ಹೊಂದಿದ ಶೈವ ಮಾರ್ಗಗಳನ್ನು ಅತಿಗಳೆದು, ಆ ಅದನ್ನೆಲ್ಲ ಹೊರಹಾಕಿ ನಿಜ ವೀರ ಶೈವಾಚಾರವನರು ತೋರಿ ಎನ್ನ ಕರಸ್ಥಲದ ಸಂಗಮನಾಥನಲ್ಲಿ ಮಾಡುವ.
ಹೌದು.
ನೋಡಿ, ಮತ್ತೆ ಇಷ್ಟಲಿಂಗ ಬರ್ತದೆ ಇಲ್ಲಿ. ಆ ಜಪ ಧ್ಯಾನ ಉಪಚರಿ ಉಪಚರಿಯ ಅರ್ಪಿತ ಪ್ರಸಾದ ಭೋಗಗಳಲ್ಲಿ ಸಂಧಿಸಿದ ಶೈವ ಕರ್ಮವ ಕಳೆದು ಭವಮಾಲೆ ಹರಿದು ಭಕ್ತಿ ಮಾಲೆ ನಿತ್ತು.
ಹ್ಮ್ ಹ್ಮ್
ಇದು ಒಂದು ದೀರ್ಘವಾದ ವಚನ ಇದೆ. ಆ ವಚನಗಳಲ್ಲಿ ಇರುವ ಗೊಂದಲವನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಶೈವ ಮಾರ್ಗಗಳನ್ನ ಅತಿಗಳೆದದ್ದು ಲಿಂಗಾಯತ.
ಹ್ಮ್
ಲಿಂಗಾಯತ ಬಸವಣ್ಣನವರ ಶಿವನೇ ಬೇರೆ, ಶೈವರ ಶಿವನೇ ಬೇರೆ. ಯಾಕೆ ಬಸವಣ್ಣನವರು ಆಗಮದ ಮೂಗ ಕೊಯ್ಯುವೆ ಅಂದ್ರು? ವೇದಕ್ಕೆ ವರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನಿಗಳವ ನಿಕ್ಕುವೆ, ಆ ಆಗಮದ ಮೂಗ ಕೊಯ್ಯುವೆ, ಆ ಯಾಕೆ ಹೇಳಿದ್ರು?
ಹ್ಮ್ ಹೌದು
ತರ್ಕದ ಬೆನ್ನ ಬಾರನೆತ್ತುವೆ ಅಂತ ಯಾಕೆ ಹೇಳಿದ್ರು?
ಸ್ವಾಮೀಜಿ.
ಆಗಮದ ಮೂಗನ್ನು ಕೊಯ್ಯುವ ಬಸವಣ್ಣ ಅದು ಹೇಗೆ ಅಲ್ಲಿ ಈ ಈ ಶೈವ ಎಲ್ಲಾ ಶೈವಗಳನ್ನ ತಿರಸ್ಕರಿಯುವ ಬಸ ತಿರಸ್ಕರಿಸಿ ಹೊಸ ಚಿಂತನ ಕ್ರಮ, ಹೊಸ ಕಲ್ಪನೆಯ ಶಿವ, ಹೊಸ ಕಲ್ಪನೆಯ ಇಷ್ಟಲಿಂಗ ಪೂಜೆ.
ಹ್ಮ್
ಇದನ್ನ ಇಷ್ಟಲಿಂಗ ಯಾರು ಯಾರು ಇಷ್ಟಲಿಂಗದ ತಾಯಿ ಯಾರು? ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು ಇಷ್ಟಲಿಂಗ. ಮೊದಲು ಇದ್ದಿದ್ದಿಲ್ಲ.
ಹ್ಮ್ ಹ್ಮ್
ಮೊದಲು ಚರಲಿಂಗಗಳಿದ್ದು, ಸ್ಥಾವರ ಲಿಂಗಗಳಿದ್ದು, ಆದರೆ ಇಷ್ಟಲಿಂಗ ಇದ್ದಿದ್ದಿಲ್ಲ.
ಹ್ಮ್
ಅದಕ್ಕೇನೆ ಚನ್ನಬಸವಣ್ಣವ್ರು ಹೇಳ್ತಾರೆ, ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು ಲಿಂಗ ಅಂದ್ರೆ ಬಸವಣ್ಣನವರೇ ಇಷ್ಟಲಿಂಗದ ನಿರ್ಮಾತೃ ಅಂತ.
ಹ್ಮ್ ಹ್ಮ್
ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ವಚನ ಎಷ್ಟು ಗೊಂದಲದಿಂದಿದೆ, ನಾವು ಅದನ್ನ ಅರ್ಥ ಮಾಡ್ಕೋಬೇಕಲ್ಲ. ಎಲ್ಲಾ ಶೈವ ಮಾರ್ಗಗಳನ್ನ ಅತಿಗಳದಾಗ ವೀರಶೈವ ಹೆಂಗ್ ಉಳಿತದೆ, ಯಾವ ರೀತಿ ಶಬ್ದಗಳನ್ನು ಸೇರಿಸ್ತಾರೆ ಅಲ್ಲಿಗೆ ಇದು ಒಂದು ಒಳ್ಳೆಯ ಉದಾಹರಣೆ.
ಹೌದು.
ಇದನ್ನ ನಾವು ಯೋಚನೆ ಮಾಡ್ಬೇಕು.